ಶರಣರು ಹೇಳಿದಂತೆ ಜಂಬೇರಾಳಕ್ಕೆ ಬಂದು ಆ ಊರಿನ ಗೌಡರಾದ ರಾಗಪ್ಪ ಗೌಡ್ರು ಅವರ ಸಹಾಯ ಸಹಕಾರದಿಂದ ಆ ಗುಡಿಯೊಳಗ, ಜಂಬುಲಿಂಗೇಶ್ವರ ಗುಡಿಯೊಳಗ ವಾಸ ಮಾಡ್ತಾರೆ. ಅಲ್ಲಿಂದಲೇ ಗುಡ್ಡಕ್ಕೆ ಬರ್ತಾರೆ, ಗುಡ್ಡದಿಂದ ಬಿದನೂರಿಗೆ ಹೋಗ್ತಾರೆ, ಬಿದನೂರಿನಿಂದ ಮತ್ತೆ ಮರಳಿ ಜಂಬೇರಾಳಕ್ಕೆ ಬಂದು ಉಳಿತಾರೆ. ತುಂಬು ಯೌವನದ ಸ್ಫುರದ್ರೂಪಿಯಾಗಿರುವಂಥ ಮಡಿವಾಳಪ್ಪನವರನ್ನ ಆ ಊರಿನ ಲಕ್ಷ್ಮೀಬಾಯಿ ತನ್ನ ಮನಸ್ಸನ್ನ ನೀಡ್ತಾಳೆ. ಆ ಮನಸ್ಸಿನಿಂದ ಕೂಡಿರುವಂತಹ ಲಕ್ಷ್ಮೀಬಾಯಿಯನ್ನು ಕೂಡ ಧಿಕ್ಕಾರ ಮಾಡ್ತಾರೆ. ಯಾವಾಗ ಅವರು ಉಟ್ಟ ವಸ್ತ್ರವನ್ನ ಮುಟ್ತಾಳೆ ಅವಾಗ ಬಿಚ್ಚಿ ಹಾಕ್ತಾರೆ. ಪ್ರತಿಯೊಬ್ಬರ ಜನನಕ್ಕ ಆಧಾರವಾಗಿರುವಂತಹ ವಸ್ತು ಏನಿದೆಯಲ್ಲ ಅದನ್ನ ಮರೆಯಾಗುವ ರೀತಿಯಲ್ಲಿ ಒಂದು ಮಂಡ ಪಂಜೆಯನ್ನು ಉಟ್ಟುಕೊಂಡು ಲೋಕ ಸಂಚಾರ ಕೈಗೊಳ್ಳುತ್ತಾರೆ. ಲೋಕಾಂತಕ್ಕಿಂತ ಏಕಾಂತ ಶ್ರೇಷ್ಠ ಅಂತ ತಿಳಿದು, ಏಕಾಂತಕ್ಕಿಂತ ಸತ್ಸಂಗ ಶ್ರೇಷ್ಠ ಅಂತ ತಿಳಿದು ಆ ಜಂಬೇರಾಳದ ಆ ಗುಡಿಯೊಳಗ ಸತ್ಸಂಗ ಶುರು ಮಾಡ್ತಾರೆ. ಬಂದವರಿಗೆಲ್ಲ ಬದುಕಿನ ದಾರಿ ಹೇಳಿಕೊಡ್ತಾರೆ. ಪ್ರತಿಯೊಬ್ಬರ ಬದುಕು ಬೆಳಕಾಗಬೇಕು, ಬೆಳಕು ಎಲ್ಲ ಕಡೆ ಚೆಲ್ಲಬೇಕು. ಆ ಬೆಳಕಿನ ಅಡಿಯಲ್ಲಿ ಎಲ್ಲರೂ ಸುರಕ್ಷಿತವಾಗಿ ಜೀವನ ಸಾಗಿಸಬೇಕು. ಅದಕ್ಕೇನು ಬೇಕು ಅಂತ ಮೌಲಿಕ ಮಾತುಗಳನ್ನ ಆಗಾಗ ಆಗಾಗ ಬಸವಾದಿ ಶರಣರ ವಚನಗಳನ್ನ ಬಳಸಿಕೊಂಡು ಜನರಿಗೆ ತಿಳುವಳಿಕೆ ಹೇಳಬೇಕು. ಈ ಸತ್ಸಂಗದಲ್ಲಿ ಜಂಬೇರಾಳದ ಜನ ಅಷ್ಟೇ ಅಲ್ಲ, ಸುತ್ತಮುತ್ತಲಿನ ಭಕ್ತ ಸಮೂಹ, ಸತ್ಸಂಗದ ಸದಾಶವುಳ್ಳಂಥವರೆಲ್ಲರೂ ಭಾಗಿಯಾಗಬೇಕು, ಬರಬೇಕು, ಕೇಳಬೇಕು. ದಿನ ಎರಡು ದಿನ ಮಡಿವಾಳಪ್ಪನವ್ರ ಜೊತೆ ಜಂಬೇರಾಳದೊಳಗನ ಇರಬೇಕು.
ಆ ದಿವಸ ಏನು ಮಾಡಬೇಕು? ಸದಾ ಸತ್ಸಂಗ ಮಾಡಬೇಕು. ಸದಾ ಸತ್ಸಂಗ ಮಾಡಬೇಕು ಅನ್ನುವ ಸರಳವಾದ ಸಹಜವಾದ ಬದುಕಿನ ಹಾದಿಯನ್ನ ಮಡಿವಾಳಪ್ಪನವರು ಬಂದಂತ ಭಕ್ತರಿಗೆ ಈ ತರದ ಒಳ್ಳೊಳ್ಳೆ ಮಾತುಗಳನ್ನು ಹೇಳುವಂಥವರಾಗ್ತಿದ್ರು. ಇಂಥ ಮಡಿವಾಳಪ್ಪನವರಿಗೆ ಜೋಳಿಗೆ ಇದ್ದಲ್ಲಿ ಹೋಳಿಗೆ, ಜೋಳಿಗೆ ಇದ್ದಲ್ಲಿ ಹೋಳಿಗೆ ನನಗಾಯಿತು, ನನಗ ಸಂಪರ್ಕಕ್ಕೆ ಬಂದಿರುವಂಥ ಭಕ್ತರಿಗಾಯಿತು ಅಂತ ಆ ಜೋಳಿಗೆಯನ್ನ ಬಗಲಿಗೆ ಹಾಕಿಕೊಂಡು ಎಲ್ಲಿಗೆ ಬರ್ತಾರೆ ಅಂತಂದ್ರ ಬೀಳುವಾರ. ಇದೇ ಯಾವ ಯಡ್ರಾಮಿ ತಾಲೂಕಿನ ಬೀಳುವಾರ ಊರಿಗೆ ಬರ್ತಾರೆ. ಆ ಊರೊಳಗ ಬಸಪ್ಪ ಪಡಶೆಟ್ಟಿ ಅಂತ, ಆ ಬಸಪ್ಪ ಪಡಶೆಟ್ಟಿಯ ಭಕ್ತಿಗೆ ಅವನ ಸಹಾಯ ಸಹಕಾರವನ್ನು ತೆಗೆದುಕೊಂಡು ಒಂದಿಷ್ಟು ದಿವಸ ಏಕಾಂಗಿಯಾಗಿ ಆತ್ಮ ಕಲ್ಯಾಣಕ್ಕೋಸ್ಕರ ತಪಸ್ಸು ಮಾಡಬೇಕು, ಅನುಷ್ಠಾನ ಮಾಡಬೇಕು ಅಂತ ಒಂದು ಗವಿಯನ್ನು ಕಟ್ಟಿಸುತ್ತಾರೆ. ಇವತ್ತೂ ಕೂಡ ಬೀಳುವಾರದ ಮಡಿವಾಳಪ್ಪನವರು ತಪಸ್ಸುಗೈದಿರುವಂತಹ ಗವಿ ನೋಡಾಕ ನಮಗೆ ಸಿಗುತ್ತದೆ ಬೀಳುವಾರದೊಳಗೆ. ಸ್ವತಃ ಗವಿಯನ್ನು ಕಟ್ಟಿಸಿಕೊಂಡು ಅಲ್ಲಿ ಅನುಷ್ಠಾನ ಪೂರೈಸ್ತಾರೆ. ಕಠಿಣವಾದ ಅನುಷ್ಠಾನವನ್ನು ಪೂರೈಸಿ ಸಾಯಂಕಾಲ ಸಮಯ ಎಲ್ಲರಿಗೂ ದರ್ಶನ ಕೊಡುವುದರ ಮೂಲಕ ಅಲ್ಲಿಯೂ ಕೂಡ ತಾವು ಬರಿದ ತತ್ವ ಪದಗಳನ್ನು ಹಾಡುವುದರ ಮೂಲಕ ಎಲ್ಲರನ್ನ ಕರ್ಕೊಂಡು ಭಜನಾ ಮಾಡುವುದರ ಮೂಲಕ ಯಾವ್ಯಾವ ಸಮಯಕ್ಕೆ ಮನುಷ್ಯನದ್ದವನು ಯಾವ್ಯಾವ ಕಾಲಕ್ಕೆ ಏನೇನು ಮಾಡಬೇಕು ಅನ್ನೋದ್ರ ಬಗ್ಗೆನೇ ಮಡಿವಾಳಪ್ಪನವರು.
ಗರ್ವಾಹಂಕಾರ ಖಲಾಸ ಮಾಡು, ಕಾಮ ಕ್ರೋಧವನ್ನು ಕಡಿಯಾಕ ಮಾಡು, ಕೇಳು ಜಾಣ ಕೇಳು ಜಾಣ, ಕೇಳು ಜಾಣ, ಜ್ಞಾನದಿಂದ ಶಿವ ಧ್ಯಾನವ ಮಾಡಣ್ಣ. ಕೇಳು ಜಾಣ, ಕೇಳು ಜಾಣ, ಜ್ಞಾನದಿಂದ ಶಿವ ಧ್ಯಾನವ ಮಾಡಣ್ಣ. ಹೊತ್ತು ಮುಣಗಿದಲ್ಲಿ ವಸ್ತಿಯ ಮಾಡೋ, ಹೊತ್ತ ಮುಣಗಿದಲ್ಲಿ ವಸ್ತಿಯ ಮಾಡೋ, ಧರೆಯೊಳ ಕಡಕೋಳ ಮುಖಮ ಮಾಡಣ್ಣ, ಧರೆಯೊಳ ಕಡಕೋಳ ಮುಖಮ ಮಾಡಣ್ಣ, ಶಿವ ಧ್ಯಾನವ ಮಾಡಣ್ಣ.
ಈ ರೀತಿಯಾಗಿ ಎಂಥವರಿಗೂ ತಿಳಿಬೇಕು ಈ ತಿಳುವಳಿಕೆಗಳನ್ನು ತನ್ನ ಹಾಡಿನ ಮೂಲಕ. ಧ್ಯಾನ ಮಾಡಬೇಕು ಅಂದರೆ ಜ್ಞಾನದಿಂದಲೇ ಮಾಡಬೇಕು, ತಿಳ್ಕೊಂಡನೇ ಮಾಡಬೇಕು ಅನ್ನುವ ಮಾತು ಮಡಿವಾಳಪ್ಪನವರು ಹಾಡಿನ ಮೂಲಕ ಜನಜಾಗೃತಿಯನ್ನುಂಟು ಮಾಡ್ತಾರೆ. ಅಂತರಂಗ ಶುದ್ಧಿಗೆ, ಬಹಿರಂಗ ಶುದ್ಧಿಗೆ ಏನು ಬೇಕು, ಯಾವ ಸಮಯಕ್ಕೆ ಏನು ಮಾಡಬೇಕು ಅನ್ನೋದ್ರ ಬಗ್ಗೆ ತಿಳುವಳಿಕೆಯನ್ನು ನೀಡಿ ಆ ಬೀಳುವಾರದಿಂದ ಏವೂರಿಗೆ ಬರ್ತಾರೆ. ಈಗ ಸುರಪುರ ತಾಲೂಕಿನ ಪೈಕಿ ಏವೂರು, ಆ ಏವೂರು ಒಳಗ ಬಸವೇಶ್ವರ ದೇವಾಲಯ ಇವತ್ತೂ ಕೂಡ ನಮಗೆ ನೋಡಾಕ ಸಿಗ್ತದೆ. ಆ ಏವೂರು ಬಸವಣ್ಣನವರ ಗುಡಿಗೆ ಬರುವಂತ ಸಂದರ್ಭದಲ್ಲಿ ಆ ಗುಡಿಯ ಮುಂಭಾಗದಲ್ಲಿ ಬಾವಿ, ನೀರು ತರುವುದಕ್ಕ ಆ ಊರ ಹೆಣ್ಮಕ್ಕಳು ಕೊಡ ತಗೊಂಡು ತಗೊಂಡು ಬಾವಿ ನೀರಿಗಾಗಿ ಬಂದಿದ್ದಾರೆ. ಹಗ್ಗದಿಂದ ಬಾವಿ ನೀರು ಕೊಡಕಟ್ಟಿ ಜಗ್ಗಬೇಕು. ಆ ಸಂದರ್ಭದಲ್ಲಿ ಮಡಿವಾಳಪ್ಪನವರು ಹಾದು ಬರ್ತಿದ್ರು. ನೀರಿಗಾಗಿ ಬಂದಿರುವಂಥ ಊರ ಹೆಣ್ಮಕ್ಕಳು ನಾ ನೀ ಅಂತ ಬಾಯಿ ಬಿಡಕತ್ತಿದ್ರು. ಪೂಜ್ಯರಾಗಿರುವಂಥ ಯಂಕಂಚಿಯ ಕುಂಟೋಜಿ ಮಠದ ಅಭಿನವ ರುದ್ರಮುನಿ ಶಿವಾಚಾರ್ಯರು ದಯಮಾಡಿಸ್ತಾರೆ. ತಾವೆಲ್ಲ ಚಪ್ಪಾಳಿ ತಟ್ಟೋದ್ರ ಮೂಲಕ
ಶಿವಸಾಂಬ ಜಯೋ ಜಯನಂ ಪಾರ್ವದೇವತಿ ಶಿವ ಹರ ಹರ ಮಹಾದೇವ.
ಮಡಿವಾಳಪ್ಪನವರು ಬರೋದಕ್ಕ ನೀರಿಗಾಗಿ ಬಂದಿರುವಂಥ ಆ ಹೆಣ್ಮಕ್ಕಳು ಜೋರಾಗಿ ಬಾಯಿ ಬಡಿತಿದ್ರು. ಎದರ ಸಲುವಾಗಿ ಬಾಯಿ ಬಡಿತಿದ್ರು ಅಂದ್ರೆ, ಆ ನೀರಿನ ಕೊಡ ಬಾವಿ ದಂಡೆಯಾಗಿ ಇಟ್ಟಾರಲ್ಲ, ಆ ಜಾತಿ ಉಳಿದು ಈ ಜಾತಿ ಉಳಿದು ಅಂತ ಜಾತಿ ಗದ್ದಲ. ನೀರಿಗಾಗಿ ಬಂದಂತ ಹೆಣ್ಮಕ್ಳು ಆ ಮನೆಯಕ್ಕಿ ಈ ಮನೆಯಕ್ಕಿ ಅಂತ ಹೀಗೆಲ್ಲ ಮಾತಾಡೋದು, ಜೋರು ಬಾಯಿ ಮಾಡಿ ಮಾತಾಡೋದು. ಈ ಸಂದರ್ಭದಲ್ಲಿ ಮಡಿವಾಳಪ್ಪನವರು ಆ ಗುಡಿಗೆ ಬರೋದು ಕೇಳಿಸಿಕೊಳ್ಳುತ್ತಾರೆ. ಹೀಗೆ ಕೇಳಿಸಿಕೊಂಡು ಗುಡಿಗೆ ಬರೋದ್ರಾಗನ ಬಸವಣ್ಣವರು ಗುಡಿ ಬಾಕಲ ಕೀಲಿ ಹಾಕ್ಯಾರ. ಗುಡಿ ಮುಂದಿರುವ ಕಟ್ಟಿ ಮೇಲೆ ಹಿಂಗೆ ಕುತ್ಕೊಂತಾರೆ. ಕೀಲಿ ಹಾಕಿದ್ದನ್ನು ನೋಡಿ ಹಿಂಗೆ ಕುತ್ಕೊಂಡಗಳನ್ನೇ ಕೀಲಿ ತನ್ನಿಂತಾನೆ ತೆಗೀತದ, ತನ್ನಿಂತಾನೆ ಕೀಲಿ ತೆಗೀತದ. ಇಲ್ಲಿ ಕೀಲಿ ತೆಗೆದಿದ್ದು ಕೀಲಿ ಹಾಕಿದ್ದು ಮುಖ್ಯ ಅಲ್ಲ. ಪುರಾಣದೊಳಗೆ ಬರ್ತದ, ಬಂದು ಕುಂತಗಳನ್ನೇ ಕೀಲಿ ತೆಗೀತದಂತ. ಅದನ್ನು ಯಾವಾಗ ಕಾಣ್ತಾರೆ ಅವಾಗ ಮಡಿವಾಳಪ್ಪನವರು ಆ ಬಸವಣ್ಣವರ ದರ್ಶನ ಮಾಡ್ತಾರೆ. ಹಾಕಿದ ಕೀಲಿ ತೆಗೆದದಂತ ಗೊತ್ತಾದಗಳನ್ನೇ ಕೀಲಿ ಹಾಕೊಂಡು ಹೋಗಿರುವಂತ ಪೂಜಾರಿ ಓಡಿ ಬರ್ತಾನೆ. ಮಜೆ ಹೆಂಗದ ನೋಡ್ರಿ. ಪೂಜೆ ಮಾಡಿ ಕೀಲಿ ಹಾಕೊಂಡು ಒಳಗೆ ಯಾರು ಹೋಗಬಾರದು ಅಂತ ಕೀಲಿ ಹಾಕೊಂಡು ಯಾವ ಪೂಜಾರಿ ಹೋಗಿದ್ದ ಆ ಪೂಜಾರಿ ಗೊತ್ತಾಗ್ತದ, ಹಾಕಿದ ಕೀಲಿ ತೆಗೆದದ, ಯಾರೋ ಹಿಂಗ್ ಬಂದು ನಮಸ್ಕಾರ ಮಾಡಿ ಕಟ್ಟಿ ಮೇಲೆ ಕುತ್ಕೊಂಡಾರ ಅಂತ ಗೊತ್ತಾದ ಓಡಿ ಬಂದ ಪೂಜಾರಿ. ಆಗಲೇ ಸುದ್ದಿ ಆಗಿತ್ತು ಮಡಿವಾಳಪ್ಪನವರು ತಂದಿಲ್ಲದ ಮಗ ಅಂತ ಸುದ್ದಿ ಆಗಿತ್ತಲ್ಲ, ಅವನೇ ಇವ ಅಂತ ತಿಳ್ಕೊಂಡು ಪೂಜಾರಿ ಮಡಿವಾಳಪ್ಪನವ್ರನ್ನ ಕಂಡುಗಳೇನೆ ಅವನು ಏನಂದ ಅಂದ, ಗುಡಿ ಮುಡ್ಚೆಟ್ಟಾಯಿತು ಅಂದ. ಆ ಹೆಣ್ಮಕ್ಳು ಮಾತಾಡ್ತಿದ್ರಲ್ಲ, ಆ ಹೆಣ್ಮಕ್ಳು ಮಾತಾಡುವಂಗ ಬಸವಣ್ಣವರ ಪೂಜೆ ಮಾಡುವಂತ ಪೂಜಾರಿಯು ನಮ್ಮ ಗುಡಿ ಮುಡ್ಚೆಟ್ಟಾಯಿತು ಅಂದ. ಮಡಿವಾಳಪ್ಪನವರ ಮನಸ್ಸಿನ ಮ್ಯಾಲ ಪೂಜಾರಿಯ ಮಾತು ಬಹಳ ಪರಿಣಾಮ ಆಯ್ತು.
ಅವತ್ತಿನ ಮಾತು ಇವತ್ತು ಜೀವಂತವಾಗಿ ಜನರ ಬಾಯಾಗ ಉಳ್ಕೊಂಡದಲ್ಲ, ಹೆಂಗ್ ಮಾಡಬೇಕು ಅಂತ. ಮುಟ್ಟು ಮುಡುಚೆಟ್ಟು ಎಲ್ಲದ ಅಂತ ತಿಳ್ಕೊಂಡು ಸುಮ್ಮನೆ ಕೂಡ್ಲಿಲ್ಲ. ಆ ಬಸವಣ್ಣ ದೇವರ ಗುಡಿಯ ಕಟ್ಟಿ ಮೇಲೆ ಏನು ಕುತ್ಕೊಂಡಿದ್ನಲ್ಲ, ಕಟ್ಟಿ ಮೇಲೆ ಕುತ್ಕೊಂಡನ ಹಿಂಗಂತ.
ಮುಟ್ಟಾದ ಮೂರು ದಿನಕ ಹುಟ್ಟಿ ಬಂದವ ನೀನು, ಮುಟ್ಟಾದ ಮೂರು ದಿನಕ ಹುಟ್ಟಿ ಬಂದವ ನೀನು, ಮುಡುಚಾಟಲ್ಯಾದೇಳಣ್ಣ, ಮುಡುಚಾಟಲ್ಯಾದೇಳಣ್ಣ, ಮುಡುಚಟ್ಟಿನೊಳು ಬಂದು ಮುಟ್ಟಿ ತಟ್ಟಿ ಅಂತೀರಿ, ಮುಡುಚಾಟಲ್ಯಾದೇಳಣ್ಣ, ಮುಡುಚಾಟಲ್ಯಾದೇಳಣ್ಣ. ನಮ್ಮ ಧೀರ ಮಹಾಂತೇಶನ ಬಿಡದೆ ಕೊಂಡಾಡಿದರೆ ಕಡೆತನಕ ಮಡಿಯಾಗುವುದಣ್ಣ, ಕಡೆತನಕ ಮಡಿಯಾಗುವುದಣ್ಣ, ಮುಡುಚಾಟೆಲ್ಯಾದೇಳಣ್ಣ, ಮುಡುಚಾಟೆಲ್ಯಾದೇಳಣ್ಣ, ಮುಡುಚಾಟೆಲ್ಯಾದೇಳಣ್ಣ.
ಮಡಿವಾಳಪ್ಪನವರ ತತ್ವ ಪದಗಳಲ್ಲಿಯೇ ಒಂದು ಅಪರೂಪದ ಈಗ ತಾನೇ ನಮ್ಮ ಗವಾಯಿಗಳು ಹಾಡಿರುವಂಥ ಈ ಮುಡುಚಟ್ಟಿನ ಮಹತ್ವ ಏನು ಎಂತು ಅನ್ನೋದು ಬಿಚ್ಚಿ ಹೇಳಬೇಕಾಗಿಲ್ಲ. ಪದ ಕೇಳಿದರೆ ಸಾಕು, ಎಲ್ಲಿದೆ ಮುಡುಚೆಟ್ಟು ಮೈಲಿಗೆ. ಮಡಿವಾಳಪ್ಪನವರು ತಮ್ಮ ಹಾಡಿನ ಮೂಲಕ, ಪದದ ಮೂಲಕ ನಮಗೆ ಸಾಬೀತು ಮಾಡ್ತಾರೆ. ನಾವೆಲ್ಲ ಮುಡುಚಟ್ಟಿನಿಂದ ಬಂದವರು. ಮುಟ್ಟಾದ 3 ದಿನಕ್ಕೆ ಹುಟ್ಟಿ ಬಂದಂಥ ನಮಗ ನಿಮಗ ಮುಡುಚೆಟ್ಟು ಎಲೆದ ಅಂತ ಕೇಳ್ತಾರೆ, ಅವರೇ ಪ್ರಶ್ನೆ ಮಾಡ್ತಾರೆ. ಮಡಿವಾಳಪ್ಪನವರು ನಮಗೆ ನೋಡಾಕ, ದರ್ಶನ ಮಾಡಾಕ ಸಿಗುವುದಿಲ್ಲ. ಢಣಾಡಂಗರವಾಗಿ ಈ ಹಾಡನ್ನ ನಮ್ಮ ಮನದಾಳದಲ್ಲಿ ಉಳ್ಕೊಂಡಿದೆ. ಈ ರೀತಿಯ ಜನರಲ್ಲಿರುವಂಥ ಮೌಢ್ಯತೆಯನ್ನ, ಕಂದಾಚಾರವನ್ನ ದೂರೀಕರಿಸ್ತಾರೆ.
ಆ ದೇವರ ಬಸವಣ್ಣನವರ ಪೂಜೆ ಮಾಡುವಂತ ಪೂಜಾರಿಯನ್ನು ಮೊದಲು ಮಾಡಿಕೊಂಡು ಮುಟ್ಟು ಮೈಲಿಗೆ ಎಲ್ಲದಪ್ಪ, ಮನಸ್ಸೇ ಮಡಿ ಉಳಿದೆಲ್ಲ ಕಾಲ್ಮಡಿ ಅಂತಾರೆ. ಮನಸ್ಸೇ ಮಡಿ ಉಳಿದೆಲ್ಲ ಕಾಲ್ಮಡಿ ಅಂತ ಈ ಮಡಿಯ ಮುಟ್ಟು ಮೈಲಿಗೆಯ ಬಗ್ಗೆ ತಿಳುವಳಿಕೆ ಕೊಟ್ಟು ಅಲ್ಲಿಂದ ಎಲ್ಲಿಗೆ ಬರ್ತಾರೆ ಅಂತ ಕೇಳಿದ್ರೆ ಬೆಂಡೆ ಗುಂಬಳ ಅನ್ನುವ ಊರಿಗೆ ಬರ್ತಾರೆ. ಯಾದಗಿರಿ ಜಿಲ್ಲೆಯ ಪೈಕಿ ಒಂದೂರು ಹೊಳೆ ದಂಡೆ ಭೀಮಾ ನದಿ ದಂಡೆಯಲ್ಲಿರುವಂಥ ಬೆಂಡೆ ಗುಂಬಳ ಅನ್ನುವಂಥ ಊರಿಗೆ ಯಾಕೆ ಬರ್ತಾರೆ ಅಂದ್ರೆ ಪುರಾಣ ಹೇಳುವುದಕ್ಕ ಅಲ್ಲಿಯ ಜನ ಕರ್ಕೊಂಡು ಹೋಗ್ತಾರೆ. ಒಂದು ತಿಂಗಳ ಬಸವ ಪುರಾಣ ಮಡಿವಾಳಪ್ಪನವರು ಪ್ರಾರಂಭ ಮಾಡ್ತಾರೆ. ಆಗಿನ ಕಾಲಕ್ಕ ಬಸವ ಪುರಾಣ ಹೇಳುವರಲ್ಲಿ ಮಡಿವಾಳಪ್ಪನವರು ಮೇಲುಗೈ. ಕೇಳಿದ್ರೆ ಅವ್ರ ಬಾಯನ್ನೇ ಕೇಳಬೇಕು ಅನ್ನುವಷ್ಟರ ಮಟ್ಟಿಗೆ ಆಗಿನ ಜನರು ವಾಡಿಕೆ. ಅಪ್ಪಟ ಬಸವ ಭಕ್ತರಾಗಿದ್ದರು ಮಡಿವಾಳಪ್ಪನವರು. ಒಂದು ರೀತಿಯಿಂದ ಬಸವಾದಿ ಶರಣರ ವಾರಸುದಾರಂದ್ರೂ ತಪ್ಪೇನಲ್ಲ. ಬಸವಾದಿ ಶರಣರ ವಿಚಾರಧಾರಿಗಳೇ ಮಡಿವಾಳಪ್ಪನವರು ತಮ್ಮ ಬದುಕಿನೊಳಗೆ ಮೈಗೂಡಿಸಿಕೊಂಡವರು. ಮಡಿವಾಳಪ್ಪನವರ ಬದುಕಿನೊಳಗೆ ಜಾತಿ ಇಲ್ಲ, ನೀತಿ ಇತ್ತು. ಅಸಮಾನತೆ ಇಲ್ಲ, ಸಮಾನತೆ ಇತ್ತು. ಮೇಲು ಕೀಳು ಇಲ್ಲ, ಎಲ್ಲರೂ ಒಂದೇ. ಯಾರು ಹೆಚ್ಚಲ್ಲ, ಯಾರು ಕಡಿಮೆ ಅಲ್ಲ, ಒಂದೇ ತಾಯಿಯ ಮಕ್ಕಳು ಅನ್ನುವ ಸಮತಾಭಾವ ಮಡಿವಾಳಪ್ಪನವರು ತಮ್ಮ ಬದುಕಿನುದ್ದಕ್ಕೂ ಉಳಿಸಿಕೊಂಡಿದ್ರು. ಹೀಗಾಗಿ ಬಸವಣ್ಣವರು, ಬಸವಣ್ಣನವರ ತತ್ವಗಳು, ಬಸವಣ್ಣನವರ ವಿಚಾರಗಳು, ಅವರ ಚಿಂತನ ಮಂಥನ ಎಲ್ಲವೂ ಕೂಡ ಮಡಿವಾಳಪ್ಪನವರಿಗೆ ಬಹಳ ಕಾಯಾಸ್, ಅದನ್ನು ಮೈಗೂಡಿಸಿಕೊಂಡಿದ್ದು. ಹೀಗಾಗಿ ಪುರಾಣ ಕೇಳಿದರೆ ಮಡಿವಾಳಪ್ಪನವರ ಮುಖಾಂತರನೇ ಬಸವ ಪುರಾಣ ಕೇಳಬೇಕು ಅಂತ ಭಾವಿಸಿ ಒಂದು ತಿಂಗಳ ಕಾಲ ಬೆಂಡೆ ಗುಂಬಳದಲ್ಲಿ ನಡೀತಾ ಇದೆ. ಬಸವಣ್ಣನವರ ಬದುಕಿನ ಪರಿ ದಿನ ಇಷ್ಟಿಷ್ಟು ಇಷ್ಟಿಷ್ಟು ಹೇಳ್ಕೊಂತ ಒಂದು ಪ್ರಸಂಗ ಹೇಳ್ತಾರೆ ಮಡಿವಾಳಪ್ಪನವರು. ಬಸವಣ್ಣನವರ ಮಹಾಮನಿಯೊಳಗಿರುವಂತ ಆಕಳುಗಳು ಕಳುವಾಗ್ತವೆ.
ಆಕಳುಗಳು ಕಳುವಾಗ್ತಾವೆ. ಬಂದು ಹೇಳ್ತಾರೆ ಬಸವಣ್ಣವರಿಗೆ, ಮಹಾಮನೆಯಲ್ಲಿರುವಂತ ಆಕಳುಗಳು ಕಳುವಾಗಿದಾವ ಅಂತ ಹೇಳ್ತಾರೆ. ಅವಾಗ ಬಸವಣ್ಣವ್ರಂತಾರೆ, ಹೇಳಾಕ್ ಬಂದವ್ರಿ, ಯಾರು ಹೇಳಾಕ್ ಬಂದಿದ್ರು ಅವ್ರಿಗೆ ಏನಂತಾರೆ ಅಂದ್ರ ಡಂಗ್ರ ಹೊಡಸ್ರಿ ಅಂತಾರ. ಡಂಗ್ರ ಹೊಡಸ್ರಿ ಅಂತಾರ. ಏನಂತ ಡಂಗ್ರ ಹೊಡಸ್ಬೇಕ್ರಿ ಅಂದ್ರು. ಏನಂತ ಡಂಗ್ರ ಹೊಡಸ್ರಿ ಅಂತ ಬಸವಣ್ಣವ್ರಿಗೆ ಕೇಳುವಾಗ ಬಸವಣ್ಣವ್ರಂತಾರ, ಯಾರ ಆಕಳ ಕಳು ಮಾಡ್ಕೊಂಡು ಹೋಗ್ಯಾರ ಅವ್ರು ಬಂದು ಕರುಗಳು ತಗೊಂಡು ಹೋಗ್ರಿ ಅಂತ ಡಂಗ್ರ ಹೊಡಸ್ರಿ ಅಂದ್ರು. ಆಕಳ ಯಾರ ಕಳು ಮಾಡ್ಕೊಂಡು ಹೋಗ್ಯಾರ ಅವ್ರು ಬಂದು ಕರುಗಳು ತಗೊಂಡು ಹೋಗ್ರಿ ಅಂತ. ಇಂಥ ಬಸವಣ್ಣನವರ ವಿಚಾರಗಳನ್ನ, ಅವರ ಜೀವನದ ಶೈಲಿಯನ್ನ, ಸೊಬಗನ್ನ ತುಂಡು ತುಂಡು ಮಾಡಿ ಜನರಿಗೆ ಮನಸ್ಸಿಗೆ ಮುಟ್ಟುವ ರೀತಿಯಲ್ಲಿ ಬಸವ ಪುರಾಣ ಹೇಳಬೇಕು. ಈ ಸುದ್ದಿ, ಬಸವ ಪುರಾಣದ ಸುದ್ದಿ ಎಲ್ಲ ಕಡೆ ಹಬ್ಬುತ್ತದೆ. ಮುಂದೆ ಯಾಳಗಿ ಭಕ್ತರು ಮಡಿವಾಳಪ್ಪನವರು ಅಲ್ಲಿ ಇಲ್ಲಿ ಬರೀ ಬಸವ ಪುರಾಣನ ಹೇಳ್ತಾರೆ. ನಮ್ಮೂರೊಳಗ ಅವ್ರ ಮುಖಾಂತರ ಶಿವಪುರಾಣ ಕೇಳಬೇಕು, ಅವರಿಂದ ಶಿವಪುರಾಣ ಪ್ರಾರಂಭಿಸಬೇಕು ಅಂತ ಬೆಂಡೆ ಗುಂಬಳಕ್ಕೆ ಬಂದನೇ ಭಿನ್ನ ಮಾಡಿ ಆ ಬೆಂಡೆ ಗುಂಬಳದಿಂದ ಯಾಳಿಗೆ ಬರ್ತಾರೆ. ಮನ್ಯಾಗ ಯಾರೂ ಇರಂಗಿಲ್ಲ. ಮಡಿವಾಳಪ್ಪನವರ ಮುಖಾಂತರ ಪ್ರಾರಂಭವಾಗಿರುವಂತ ಶಿವಪುರಾಣ ಕೇಳುವುದಕ್ಕ ಯಾಳಗಿ ಊರೊಳಗ ಮನ್ಯಾಗ ಯಾರೂ ಇರಂಗಿಲ್ಲ. ಎಲ್ಲರೂ ಕೀಲಿ ಹೆಕ್ಕೊಂಡು ಕೀಲಿ ಹೆಕ್ಕೊಂಡು ಕೀಲಿ ಹೆಕ್ಕೊಂಡು ಬರಬೇಕು. ಶಿವಪುರಾಣ ಯಾಳಗಿ ಮ್ಯಾಲ ಬಹಳ ಪ್ರಭಾವ ಬೀಳುತ್ತದೆ. ಆಗಿನ ಕಾಲಕ್ಕ ಸುರಪುರ ದೊರೆ ಮಹಾರಾಜ ಈ ಭಾಗದ ಪ್ರಜೆಗಳನ್ನ, ಜನಗಳನ್ನ ದೇವರೂಪದಲ್ಲಿ ನೋಡ್ತಿದ್ದ, ಕಾಣ್ತಾ ಇದ್ದ, ರಕ್ಷಿಸ್ತಾ ಇದ್ದ. ಯಾಳಗಿಯ ಶಿವಪುರಾಣ ಮಹಾರಾಜನ ಮೇಲೂ ಪ್ರಭಾವ ಬೀರ್ತದೆ. ಆ ಸಂದರ್ಭದಲ್ಲಿ ಮಡಿವಾಳಪ್ಪನವರನ್ನ ಅರಮನೆಗೆ ಕರೆಸುಕೊಂತಾರೆ. ಮಡಿವಾಳಪ್ಪನವರಿಗೆ ಅರಮನೆಗೆ ಕರೆಸಿಕೊಂಡು ವಿಶೇಷವಾಗಿರುವಂತ ಸನ್ಮಾನ ವಗೈರೆಯನ್ನ ಪೂರೈಸಿ ಯಾಳಗಿ ಬೀಳ್ಕೊಡುವಂತ ಸಂದರ್ಭ. ಎಲ್ಲರೂ ಬರುವಂಗ ಒಬ್ಬ ಕಾಶಿಬಾಯಿ ಅನ್ನುವಂಥ ತಾಯಿ ಮಡಿವಾಳಪ್ಪನವರ ಈ ಸತ್ಸಂಗಕ್ಕ ಪ್ರಭಾವಕ್ಕೆ ಒಳಗಾಗ್ತಾಳೆ. ಅವ್ರ ಮಗ, ಕಾಶಿಬಾಯಿಯ ಮಗ ಕೃಷ್ಣಪ್ಪ ಸಂಸ್ಕೃತ ಪಂಡಿತ, ಎಲ್ಲ ರೀತಿಯಿಂದ ತಿಳ್ಕೊಂಡವ. ನಾನೇ ಶಾಣೆ, ನನಕ್ಕಿಂತ ಈ ಭಾಗದಾಗ ಯಾರೂ ಶಾಣೆ ಇಲ್ಲ ಅಂತ ಅಹಂಕಾರ ತನ್ನ ಜೀವನದೊಳಗ ತಂದುಕೊಂಡವ. ಅವರ ತಾಯಿ ಕಾಶಿಬಾಯಿ, ಕಾಶಿಬಾಯಿ ಗಂಡ ಶಿವಭಟ್ಟ ಬ್ರಾಹ್ಮಣರಾಗಿದ್ದರೂ ಕೂಡ ಮಡಿವಾಳಪ್ಪನವರ ಶಿವಪುರಾಣ ಕೇಳಾಕ ಎಲ್ಲರೂ ಬರುವಂಗ ಅವರು ಬರ್ತಿದ್ರು. ಕೇಳಿದ ವಿಷಯ ಕೃಷ್ಣಪ್ಪನ ಮುಂದೆ ಹೇಳಿದ್ರೆ ಅವನೇನು ಹೇಳ್ತಾನೆ? ಈ ಮಾತ ಕೃಷ್ಣಪ್ಪನ ಬಾಯಿಂದ ಯಾಕೆ ಬರ್ತಿತ್ತು ಅಂದ್ರೆ, ನಾ ಅನ್ನೋದು ತುಂಬಿಕೊಂಡಿತ್ತು. ನಾ ಅನ್ನುವಂಥ ಅಹಂಕಾರ ಮದವೇರಿತ್ತು ಕೃಷ್ಣಪ್ಪನಿಗೆ. ಹೀಗಾಗಿ ತಾಯಿ ಏನು ಹೇಳಿದ್ರು ಕೂಡ ಮಡಿವಾಳಪ್ಪನವರ ವಿಚಾರಗಳಿಗೆ ಮನಸೋಲ್ತಿರ್ಲಿಲ್ಲ. ಒಂದ್ ದಿವಸವೂ ಅಲ್ಲಿ ಬಂದಿರಲಿಲ್ಲ. ಈ ರೀತಿಯಾಗಿ ಯಾಳಗಿಯ ಶಿವಪುರಾಣ ಯಥಾವತ್ತಾಗಿ ನಡೀತದೆ. ಯಾವ ಪುರಾಣ ಆದ್ರೇನು, ಪುರಾಣದ ಮುಖ್ಯ ಲಕ್ಷಣ ಯಾವುದು ಅಂತ ಕೇಳಿದ್ರೆ ಸತ್ಸಂಗ, ಪರಿವರ್ತನೆ ಆಗೋದು, ಬದಲಾವಣೆ ಆಗೋದು. ನಮ್ಮ ಕಡಕೋಳದ ಯೂಟ್ಯೂಬ್ ಚಾನಲ್ದವರು ಕಳೆದ 3 ದಿವಸಗಳಿಂದ ಈ ಕಾರ್ಯಕ್ರಮ, ಇಡೀ ಕಾರ್ಯಕ್ರಮದ ಒಂದು ಸುದ್ದಿಯನ್ನು ನಮ್ಮ ರಾಜ್ಯದಲ್ಲಿ ಅಷ್ಟೇ ಅಲ್ಲ, ದೇಶದಲ್ಲಿ ಅಷ್ಟೇ ಅಲ್ಲ, ವಿದೇಶಗಳಲ್ಲಿ ಬಿತ್ತರಿಸುವಂಥ ಅಪರೂಪದ ಕಾರ್ಯ ಸೇವಾ ನಮ್ಮ ಯುವಕರು ನಡೆಸಿಕೊಡ್ತಾರೆ. ಅಂಬರೀಷ್ ನಿನ್ನೆ ಗವಾಯಿಗಳು ಹಾಡಿರುವಂಥ ಮಗನೊಂದು ಹಡೆದೇನಲ್ಲ ಅನ್ನುವಂಥ ಆ ಗಂಗವ್ವ ಹಾಡಿರುವಂಥ ಈ ಹಾಡ 1 ಲಕ್ಷಕ್ಕಿಂತ ಹೆಚ್ಚು ಜನ ಕೇಳ್ಯಾರಂತ. 1 ಲಕ್ಷಕ್ಕಿಂತ ಹೆಚ್ಚು ಜನ ಅಂದ್ರೆ ಇದು ಎಷ್ಟು ಕೆಲಸ ಮಾಡ್ತದಂದ್ರ ಎಲ್ಲಾ ಕಡೆ ಈ ಸುದ್ದಿ ಎಲ್ಲಾ ಕಡೆ. ಅಂಬರೀಷ ನಾನು 36 ವರ್ಷ ಈ ಪುರಾಣ ಪ್ರವಚನದ ಸೇವಾ ಮಾಡಕತ್ತಿದ್ದು, ಇವತ್ತಿನವರೆಗೂ ಇದಕ್ಕೆ ಅವಕಾಶ ಕೊಟ್ಟಿಲ್ಲ. ನಮ್ಮ ಅಂಬರೀಷ್ ಅವರು ಈ 4 ದಿವಸದಿಂದ ಪುರಾಣ ಜೊತೆಗೆ ನಮ್ಮ ಗವಾಯಿಗಳ ಹಾಡು, ಮಡಿವಾಳಪ್ಪನವರ ತತ್ವ ಪದಗಳು 1 ಲಕ್ಷಕ್ಕಿಂತ ನಾಳೆ ಎಷ್ಟು ಜನ ಕೇಳ್ತಾರೋ ಏನು. ಯಾವುದೂ ಮಾಡಲಾರ್ದ ಕೆಲಸ ಯಾವುದು ಮಾಡ್ತದಂತ ಕೇಳಿದ್ರೆ ಸತ್ಸಂಗ ಮಾಡ್ತದೆ. ಸತ್ಸಂಗ ಮಾಡ್ತದೆ. ಅಲ್ಲಿ ಅಂತ ಸತ್ಸಂಗ ಮಡಿವಾಳಪ್ಪನವರು ಯಾಳಿಗೆ ಒಳಗೆ 1 ತಿಂಗಳ ಪೂರೈಸ್ತಾರೆ. ಅಲ್ಲಿಂದ ಕಡ್ಕೊಳ್ಳೋಕೆ ಹೆಂಗ್ ಬರ್ತಾರೆ ಅನ್ನುವಂಥ ವಿಷಯ ನಾಳೆ. ಇವತ್ತಿಲ್ಲಿಗೆ ಮುಕ್ತಾಯ.